ನಮಸ್ಕಾರ ಸ್ನೇಹಿತರೆ, ಇವತ್ತಿನ ವಿಶೇಷ ಕತೆ ಆತ್ಮಚರಿತ್ರೆ ಮಹಾತ್ಮ ಜ್ಯೋತಿಬಾ ಫುಲೆ. ಕೋರೆಂಗಾವ್ ಯುದ್ಧ ಪ್ರಪಂಚದ ಇತಿಹಾಸದಲ್ಲೇ ದಾಖಲಾತಿಯನ್ನು ಪಡೆದರೂ ನಿಜವಾದ ದಲಿತರ ಇತಿಹಾಸವು ಪ್ರಾರಂಭವಾಗುವುದು ಕೋರೆಂಗಾವ್ ಯುದ್ಧ ನಡೆದ 9 ವರ್ಷಗಳ ನಂತರ ಜನಿಸಿದ ಮಹಾತ್ಮ ಜ್ಯೋತಿಬಾ ಫುಲೆಯವರಿಂದ. ಫೆಬ್ರವರಿ 20, 1827ನೇ ಇಸ್ವಿ ಪೂನಾ ಪ್ರದೇಶದ ಸತಾರ ಜಿಲ್ಲೆಯಲ್ಲಿ ಕಾಟುಗನ ಎಂಬ ಹಳ್ಳಿಯಲ್ಲಿ ಜನಿಸುತ್ತಾರೆ. ಜ್ಯೋತಿಬಾ ಜನಿಸಿದ ನಂತರ ಅವರ ತಾಯಿ ಚಿಮಣಾಬಾಯಿ ಮತ್ತು ತಂದೆ ಗೋವಿಂದರಾವ್ ಫುಲೆ ಇವರ ಹೊಳೆಯುವ ಕಣ್ಣುಗಳನ್ನು ನೋಡಿ ಈತನಿಗೆ ಜ್ಯೋತಿಬಾ ಎಂದು ಹೆಸರನ್ನು ಇಡ್ತಾರೆ. ಹುಟ್ಟಿದ 6 ತಿಂಗಳಿನಲ್ಲೇ ತಾಯಿ ಚಿಮಣಿಬಾಯಿ ತೀರಿಕೊಂಡಾಗ ಇಬ್ಬರು ಗಂಡು ಮಕ್ಕಳನ್ನು ನೋಡಿಕೊಳ್ಳಲು ಆಗದ ಗೋವಿಂದರಾವ್ ಫುಲೆಯವರು ಸಂಬಂಧಿಕರ ಸಲಹೆಯಂತೆ ದೂರದ ಸಂಬಂಧಿ ಬ್ರಿಟಿಷ್ ಅಧಿಕಾರಿಯೊಬ್ಬರ ಬಳಿ ಎರಡು ಮಕ್ಕಳನ್ನು ನೋಡಿಕೊಳ್ಳುವ ದಾದಿಯಾಗಿ ಬಾಲ್ಯ ವಿಧವೆಯಾಗಿದ್ದ ಮತ್ತು ಕೆಲಸ ಮಾಡಿಕೊಂಡಿದ್ದಂತಹ ಸುಗುಣಬಾಯಿ ಎಂಬುವರನ್ನು ಎರಡನೇ ಮದುವೆಯಾಗ್ತಾರೆ, ಕೂಡವಳಿಯನ್ನು ಮಾಡಿಕೊಳ್ತಾರೆ. ಬ್ರಿಟಿಷ್ ಅಧಿಕಾರಿಯ ಮನೆಯಲ್ಲಿ ಕೆಲಸಕ್ಕೆ ಇದ್ದ ಸಂದರ್ಭದಲ್ಲಿ ಅವರ ಮಕ್ಕಳ ದಾದಿಯಾಗಿದ್ದ ಈಕೆ ಇಂಗ್ಲಿಷ್ ಮಾತಾಡುವುದನ್ನು ಕಲಿತುಕೊಳ್ಳುತ್ತಾಳೆ. ಕಲಿತುಕೊಂಡು ಶಾಲೆಗೆ ಹೋಗದೆ ಇಂಗ್ಲಿಷ್ ಮಾತನಾಡುವುದನ್ನು ಕಲಿತುಕೊಂಡಿದ್ದು ಆಶ್ಚರ್ಯವೇ ಸರಿ. ಭಾರತ ದೇಶದಲ್ಲೇ ಶಾಲೆಗೆ ಹೋಗದೆ ಇಂಗ್ಲಿಷ್ ಮಾತನಾಡುವುದನ್ನು ಕಲಿತ ಮೊದಲ ಮಹಿಳೆ ಅಂತೇಳಿ ಪ್ರಸಿದ್ಧಿಯನ್ನು ಪಡ್ಕೊಳ್ತಾಳೆ. ಮದುವೆಯಾದ ಒಂದೆರಡು ವರ್ಷದಲ್ಲಿ ಯಾವುದೋ ಒಂದು ಸಂದರ್ಭದಲ್ಲಿ ಗೋವಿಂದರಾವ್ ಫುಲೆಯವರ ಬಳಿ ಸಂಸಾರದ ವಿಷಯ ಚರ್ಚೆ ಮಾಡುತ್ತಿದ್ದ ಸಂದರ್ಭದಲ್ಲಿ ತನ್ನ ಹಳೆಯ ಮಾಲೀಕ ಬ್ರಿಟಿಷ್ ಅಧಿಕಾರಿ ಬಹಳ ಒಳ್ಳೆಯವನಾಗಿದ್ದು ಬಡವರಿಗೆ ಕರುಣೆ ತೋರಿಸುತ್ತಿದ್ದ, ತೊಂದರೆ ಇದ್ದವರಿಗೆ ಯಾವುದೇ ಕಾರಣಕ್ಕೂ ಸಹಾಯ ಮಾಡ್ತಾ ಇದ್ದು ಅವರಿಗೆ ವಾಪಸ್ಸಂತೂ ಕಳಿಸ್ತಾ ಇರಲಿಲ್ಲ. ಅದಕ್ಕೆ ಕಾರಣ ಆತ ಒಬ್ಬ ವಿದ್ಯಾವಂತನಾಗಿದ್ದ, ಜೊತೆಗೆ ಬುದ್ಧಿವಂತನಾಗಿದ್ದನು. ಆದ್ದರಿಂದ ನಮ್ಮ ಮಗ ಜ್ಯೋತಿಬಾ ಫುಲೆಯನನ್ನು ಕೂಡ ನಾವು ಒಳ್ಳೆಯ ರೀತಿಯಲ್ಲಿ ವಿದ್ಯೆ ಕಲಿಸಿ ಬುದ್ಧಿವಂತನನ್ನಾಗಿ ಮಾಡಿದರೆ ಮುಂದೊಂದು ದಿನ ಇವನು ಸಮಾಜಕ್ಕೆ ಒಳಿತನ್ನು ಮಾಡುತ್ತಾನೆ. ಆದ್ದರಿಂದ ಎಲ್ಲಾದರೂ ಒಂದು ಶಾಲೆಗೆ ಇವನನ್ನು ಸೇರಿಸಿ ಎಂದು ಸಲಹೆಯನ್ನು ಕೊಡ್ತಾಳೆ ಸುಗುಣಬಾಯಿ. ಪತ್ನಿಯ ಮಾತಿನಿಂದ ಪ್ರೇರೇಪಿತನಾದ ಗೋವಿಂದರಾವ್ ಫುಲೆ ಮಗ ಜ್ಯೋತಿಬಾನನ್ನು ಕರೆದುಕೊಂಡು ಆ ಹಳ್ಳಿಯಲ್ಲಿದ್ದ ಒಂದು ಗುರುಕುಲದ ಮುಂದೆ ಹೋಗಿ ನಿಂತ್ಕೊಳ್ತಾನೆ. ಆ ಗುರುಕುಲದ ಶಿಕ್ಷಕ ವಿದ್ಯಾರ್ಥಿಗಳಿಗೆ ಬೋಧನೆ ಮಾಡುವಂಥ ಸಂದರ್ಭದಲ್ಲಿ ದೇವರು ಎಲ್ಲ ಕಡೆ ಇದ್ದಾನೆ, ದೇವರು ಎಲ್ಲರಿಗೂ ಒಳ್ಳೆಯದನ್ನೇ ಮಾಡುತ್ತಾನೆ. ಇದನ್ನು ಕೇಳಿಸಿಕೊಂಡು ಗೋವಿಂದರಾವ್ ಫುಲೆ ದೇವರು ಎಲ್ಲರಿಗೂ ಒಳ್ಳೆಯದನ್ನು ಮಾಡೋದಾದರೆ ನಮಗೂ ಕೂಡ ಒಳ್ಳೆಯದಾಗುತ್ತೆ ಎಂದು ಹೇಳಿ ಶಾಲೆಯ ಬಾಗಿಲು ಬಳಿ ನಿಂತುಕೊಳ್ತಾನೆ. ಸ್ವಾಮಿಗಳೇ, ಈಗ ತಾನೇ ತಾವು ವಿದ್ಯಾರ್ಥಿಗಳಿಗೆ ದೇವರ ಬಗ್ಗೆ ವಿಚಾರವನ್ನು ತಿಳಿಸ್ತಾ ಇದ್ರಿ, ಹಾಗಾಗಿ ನನ್ನ ಮಗನಿಗೂ ಕೂಡ ಒಳ್ಳೆಯದಾಗಬೇಕು ಅಂತೇಳಿ ಬಂದಿದ್ದೇನೆ. ಈ ಶಾಲೆಯಲ್ಲಿ ಕಲಿಯಲು ನನ್ನ ಮಗನಿಗೆ ಅವಕಾಶ ಕೊಡಿ ಎಂದು ನೆಲಕ್ಕೆ ಬಗ್ಗಿ ಸಾಷ್ಟಾಂಗ ನಮಸ್ಕಾರಗಳನ್ನು ಮಾಡ್ತಾನೆ. ಗುರುಕುಲದ ಶಿಕ್ಷಕ, ಬ್ರಾಹ್ಮಣ ಸಮುದಾಯಕ್ಕೆ ಗೊತ್ತಾದರೆ ನಿನ್ನನ್ನು ಬಟ್ಟೆ ಬಿಚ್ಚಿ ಹೊಡೆಯುತ್ತಾರೆ. ಶೂದ್ರರಿಗೆ ಮನುಧರ್ಮಶಾಸ್ತ್ರದಲ್ಲಿ ವಿದ್ಯೆಯನ್ನು ಕಲಿಯೋದು ನಿಷೇಧ ಮಾಡಲಾಗಿದೆ. ಲೋ ಶೂದ್ರ ಮುಂಡೆ ಗಂಡ, ನಿಮ್ಮ ಶೂದ್ರರಿಗೆ ವಿದ್ಯೆಯನ್ನು ನಾವು ಕಲಿಸಿಕೊಡೋದಿಲ್ಲ ಅಂತೇಳಿ ಬಾಯಿಗೆ ಬಂದಂತೆ ಬೈದು ಅಲ್ಲಿಂದ ಕಳಿಸ್ಕೊಡ್ತಾನೆ. ಸರಿ, ಬೈಸಿಕೊಂಡು ಸಪ್ಪೆ ಮುಖದಲ್ಲಿ ಮನೆಗೆ ಬಂದ ಪತಿಯನ್ನ ಸುಗುಣಬಾಯಿ ಏನಾಯಿತೆಂದು ಕೇಳಿದಾಗ ನಡೆದ ಎಲ್ಲ ಘಟನೆಯನ್ನ ತಿಳಿಸಿದ ಮೇಲೆ ತಾನು ಹಿಂದೆ ಕೆಲಸ ಮಾಡುತ್ತಿದ್ದ ಬ್ರಿಟಿಷ್ ಅಧಿಕಾರಿ ಜಾನ್ ಬಳಿ ಹೋಗಿ ಮಗನಿಗೆ ಶಾಲೆಗೆ ಅವಕಾಶವನ್ನು ಕೊಡಿಸಬೇಕೆಂದು ಕೇಳಿಕೊಂಡಾಗ ಅವರ ಶಿಫಾರಸಿನ ಮೇರೆಗೆ ಕ್ರಿಶ್ಚಿಯನ್ ಮಿಷನರಿಗಳಿಗಾಗಿ ಸ್ಥಾಪನೆ ಮಾಡಿದಂತಹ ಶಾಲೆಯಾದ ಎಲ್ಫಿನ್ಸ್ಟೋನ್ ಶಾಲೆಗೆ ಮೊಟ್ಟ ಮೊದಲ ಬಾರಿಗೆ ಭಾರತ ದೇಶದಲ್ಲಿ ಶೂದ್ರನೊಬ್ಬನಿಗೆ ಶಿಕ್ಷಣ ಕಲೀಲಿಕ್ಕೆ ಅವಕಾಶ ಸಿಕ್ಕಂತಾಯಿತು. ಇಂಗ್ಲಿಷ್ ಮಾಧ್ಯಮದಲ್ಲಿ 4ನೇ ತರಗತಿಯನ್ನು ಪ್ರಥಮ ದರ್ಜೆಯಲ್ಲಿ ಪಾಸ್ ಮಾಡಿದ ಖ್ಯಾತಿ ಕೂಡ ಜ್ಯೋತಿಬಾ ಫುಲೆರವರಿಗೆ ಸಲ್ಲುತ್ತದೆ. ಮತ್ತೆ ಪ್ರಥಮ ದರ್ಜೆಯಲ್ಲಿ ಶೂದ್ರನೊಬ್ಬ ತೆರೆಗಡೆಯಾಗಿರುವುದು ಬ್ರಾಹ್ಮಣ ಸಮುದಾಯಕ್ಕೆ ನುಂಗಲಾರದಂತಹ ತುತ್ತಾಗಿತ್ತು. ಹಾಗಾಗಿ ಬ್ರಾಹ್ಮಣ ಗುಂಪೊಂದು ಗೋವಿಂದರಾವ್ ಫುಲೆ ಮನೆಗೆ ಧಾವಿಸಿ ಆತನನ್ನು ಹಿಗ್ಗಾಮುಗ್ಗ ತರಾಟೆಗೆ ತೆಗೆದುಕೊಂಡು ನೀನೊಬ್ಬ ಧರ್ಮದ್ರೋಹಿ, ಸಮಾಜದ್ರೋಹಿ ಎಂದು ನಿಂದನೆ ಮಾಡ್ತಾರೆ. ಮನೆಗೆ ಬಂದು ನಿಂದಿಸಿದ ಬ್ರಾಹ್ಮಣರಿಗೆ ಸ್ವಾಗತ ಕೋರಿ, ನನ್ನಿಂದ ಏನು ತಪ್ಪಾಗಿದೆ ಸ್ವಾಮಿಗಳೇ, ನಾನೇನು ಮಾಡಬೇಕು ತಿಳಿಸಿ ಎಂದು ಬೇಡಿಕೊಂಡಾಗ, ನಿನ್ನ ಮಗನನ್ನು ನೀನು ಕಿರಿಸ್ತಾನಿ ಶಾಲೆಗೆ ಸೇರಿಸಿದ್ದೀಯಾ, ನಿಮ್ಮ ಜನಾಂಗ ಯಾವುದೇ ಪ್ರದೇಶದಲ್ಲಿ ವಿದ್ಯಾಭ್ಯಾಸ ಮಾಡುತ್ತಿಲ್ಲ, ಮನುಧರ್ಮಶಾಸ್ತ್ರದಲ್ಲಿ ಅದರ ಪ್ರಕಾರ ನೀವು ಯಾರು ವಿದ್ಯೆಗೆ ಅರ್ಹರಲ್ಲ, ನಿನ್ನ ಮಗ ಕಿರಿಸ್ತಾನಿ ಶಾಲೆಯಲ್ಲಿ ಪ್ರಥಮ ದರ್ಜೆಯಲ್ಲಿ ಪಾಸಾಗಿದ್ದಾನೆ, ಆ ಪರದೇಶಿಗಳು ಅಂದರೆ ಬ್ರಿಟಿಷರು ನಿನ್ನ ಮಗನಿಗೆ ಇಂಗ್ಲಿಷ್ ಕಲಿಸಿದ್ದಾರೆ, ಇನ್ನು ಮುಂದೆ ಎಂಡ ಸಾರಾಯಿ ಕುಡಿಯುವುದನ್ನು ಕಲಿಸುತ್ತಾರೆ, ಮೂಳೆ ಮಾಂಸವನ್ನು ತಿನ್ನೋದು ಕೂಡ ಕಲಿಸಿಕೊಡ್ತಾರೆ, ಕಡೆಗೆ ಕಿರಿಸ್ತಾನಿ ಹುಡುಗಿ ಜೊತೆ ಮದುವೆ ಮಾಡಿ ಪರದೇಶಕ್ಕೆ ಕಳಿಸ್ಕೊಡ್ತಾರೆ. ಆದ್ದರಿಂದ ತಕ್ಷಣ ನಿನ್ನ ಮಗನನ್ನು ಶಾಲೆಯಿಂದ ಬಿಡಿಸು, ಇಲ್ಲವಾದರೆ ಈ ಊರಲ್ಲಿ ನಿನ್ನ ಮನೆಗೆ ನಾವೆಲ್ಲ ಸೇರಿ ಬಹಿಷ್ಕಾರ ಹಾಕುತ್ತೇವೆ ಎಂದು ಬೆದರಿಸಿ, ಈ ಬೆದರಿಕೆಗೆ ಹೆದರಿಕೊಂಡ ಗೋವಿಂದರಾವ್ ಫುಲೆಯವರು ಮಗನನ್ನು ಶಾಲೆಗೆ ಹೋಗಬೇಡ ಎಂದು ಆದೇಶ ಮಾಡ್ತಾರೆ. ಸತತವಾಗಿ 3 ವರ್ಷಗಳ ಕಾಲ ಶಾಲೆಗೆ ಹೋಗದಂತೆ ತಡೆದು ತೋಟದ ಕೆಲಸಕ್ಕೆ ಹಾಕ್ತಾರೆ. ತೋಟದ ಕೆಲಸಕ್ಕೆ ಮುಗಿಸಿಕೊಂಡು ಒಂದು ದಿನ ಮನೆಗೆ ಬರುವಂಥ ಸಂದರ್ಭದಲ್ಲಿ ಒಂದು ಇಂಗ್ಲಿಷ್ ಪತ್ರಿಕೆಯನ್ನು ತೆಗೆದುಕೊಂಡು ಬಾಲಕ ಜ್ಯೋತಿಬಾ ಓದುವ ದೃಶ್ಯವನ್ನು ಎಲ್ಫಿನ್ಸ್ಟೋನ್ ಶಾಲೆಯಿಂದ ವಾಪಸ್ ಬರುತ್ತಿದ್ದ ಇಂಗ್ಲಿಷ್ ಶಿಕ್ಷಕ ಫಾದರ್ ಲಗಿಟ್ ರವರು ಗಮನವನ್ನು ಹರಿಸ್ತಾರೆ. ಇವನಿಗೆ ಪ್ರಶ್ನೆಯೊಂದನ್ನು ಕೇಳ್ತಾರೆ, ನೀನು ರಸ್ತೆಯಲ್ಲಿ ಬಿದ್ದಿರುವಂಥ ಇಂಗ್ಲಿಷ್ ಪತ್ರಿಕೆಯನ್ನು ಓದ್ತಾ ಇದ್ಯಲ್ಲ, ನೀನು ಶಾಲೆಗೆ ಬರ್ತಾ ಇದ್ದಲ್ಲ, ಚೆನ್ನಾಗಿ ಓದ್ತಾ ಇದ್ದಲ್ಲ, ಯಾಕೆ ನೀನು ಶಾಲೆ ಬಿಟ್ಟಿದ್ದಂತ ಕೇಳಿದ್ದಕ್ಕೆ ಅವರ ತಂದೆ ವಿಚಾರವನ್ನು ತಿಳಿಸುತ್ತಾರೆ. ಸುಮಾರು 50 ಜನ ಬ್ರಾಹ್ಮಣರು ಸಮುದಾಯದವರು ನಮ್ಮ ಮನೆಗೆ ಬಂದು ನಮ್ಮ ತಂದೆಗೆ ಬೆದರಿಕೆ ಹಾಕಿ, ಇನ್ನು ಮುಂದೆ ನಿನ್ನ ಮಗನನ್ನು ಏನಾದರೂ ಶಾಲೆಗೆ ಕಳಿಸಿದ್ರೆ ನಿಮ್ಮನ್ನು ಬಹಿಷ್ಕಾರ ಹಾಕ್ತೇವೆ, ನೀವು ಶೂದ್ರರು, ನೀವು ಓದಂಗಿಲ್ಲ ಅಂತೆಲ್ಲ ಹೇಳಿ ಬೆದರಿಕೆ ಹಾಕಿದ್ರು. ಆ ಕಾರಣಕ್ಕಾಗಿ ನಮ್ಮ ತಂದೆ ಶಾಲೆಯಿಂದ ನನ್ನನ್ನು ಓದದಂತೆ ತಡೆದರು ಅಂತ ವಿಚಾರವನ್ನು ಹೇಳ್ತಾನೆ. ಹಾಗಾಗಿ ಇದನ್ನು ಕೇಳಿಸಿಕೊಂಡಂತಹ ಪಾರ್ಸಿ ಟೀಚರ್ ಗಫಾರ್ ಬೇಗ್ ಮುನ್ಸಿ ಮತ್ತು ಇನ್ನೊಬ್ಬ ಶಿಕ್ಷಕ ಫಾದರ್ ಲೆಗಿಟ್, ನಿಮ್ಮ ತಂದೆಯನ್ನು ನಾವು ಸಾಯಂಕಾಲ ಭೇಟಿಯಾಗಲಿಕ್ಕೆ ಬರ್ತೇವೆ ಅಂತೇಳಿ ತಿಳಿಸುತ್ತಾರೆ. ಈ ಪ್ರಕಾರವಾಗಿ ರಾತ್ರಿ ಗೋವಿಂದರಾವ್ ಫುಲೆ ಮನೆಗೆ ಬಂದ ಫಾದರ್ ಲೆಗಿಟ್ ಮತ್ತು ಗಫಾರ್ ಬೇಗ್ ಮುನ್ಸಿರವರು, ನಿನ್ನ ಮಗ ಬಹಳ ಬುದ್ಧಿವಂತ, ಚೆನ್ನಾಗಿ ಓದ್ತಾನೆ, ಒಳ್ಳೆಯ ಬುದ್ಧಿವಂತ, ಚೆನ್ನಾಗಿ ಓದ್ತಾನೆ, ಕಾರಣ ಏನು ಎಂದು ಕೇಳಿದಾಗ, ನೀವು ಯಾಕೆ ಶಾಲೆಯನ್ನು ಬಿಡಿಸಿದ್ದೀರಿ ಎಂಬ ಕಾರಣವನ್ನು ಕೇಳಿದಾಗ, ಈ ರೀತಿ ನನ್ನ ಮಗನನ್ನು ಓದಿಸಿದರೆ ನಿಮಗೆ ಬಹಿಷ್ಕಾರ ಹಾಕುತ್ತೇನೆ ಅಂತೇಳಿ ಬ್ರಾಹ್ಮಣ ಸಮುದಾಯದವರು ಹೇಳಿದ್ದಾರೆ. ಆ ಕಾರಣಕ್ಕಾಗಿ ನನ್ನ ಮಗನನ್ನು ನಾನು ಶಾಲೆಗೆ ಕಳಿಸ್ತಾ ಇಲ್ಲ. ಮತ್ತು ನೀವು ಕಿರಿಸ್ತಾನಿ ಜಾತಿಯ ಹುಡುಗಿಯನ್ನು ಮದುವೆ ಮಾಡಿಸ್ತೀರಾ, ಹೆಂಡ ಸಾರೆಯನ್ನು ಕುಡಿಯೋದು ಕಲಿಸ್ಕೊಡ್ತೀರಾ, ಮತ್ತು ಪರದೇಶಕ್ಕೆ ಕಳಿಸ್ಬಿಡ್ತೀರಾ ಅಂತೇಳಿ ಹೇಳಿದ್ರು ಅವರು ಅಂತೆಲ್ಲ ವಿಚಾರವನ್ನು ತಿಳಿಸಿದಾಗ, ನಾವು ಎಂದಿಗೂ ಆ ರೀತಿ ಮಾಡೋದಿಲ್ಲ, ನಂಬಿಕೆ ಇಡಿ, ಆ ಬ್ರಾಹ್ಮಣರ ಮಕ್ಕಳು ನಮ್ಮ ಶಾಲೆಯಲ್ಲಿ ಬಂದು ಓದ್ತಾ ಇದ್ದಾರೆ, ಆ ವಿಚಾರ ನಿಮ್ಗೆ ಗೊತ್ತಿಲ್ವೇ ಅಂತ ಎಲ್ಲ ವಿಚಾರವನ್ನು ತಿಳಿಸಿ ಮತ್ತೆ ಜ್ಯೋತಿಬಾ ಫುಲೆ ಶಾಲೆಗೆ ಸೇರುವಂತೆ ಮಾಡಿಕೊಳ್ತಾರೆ. ಮತ್ತು ಜ್ಯೋತಿಬಾ ಫುಲೆ 5, 6, 7ನೇ ತರಗತಿಯ ಎಲ್ಲ ಪಠ್ಯಪುಸ್ತಕಗಳನ್ನು ಓದಿ ಒಂದೇ ಬಾರಿ ಇಂಟರ್ಮೀಡಿಯೇಟ್ ಪರೀಕ್ಷೆಯನ್ನು ಪಾಸಾಗ್ತಾರೆ. ಅಲ್ಲಿ ಶಾಲೆಯಲ್ಲಿ ಓದುವಂಥ ಸಂದರ್ಭದಲ್ಲಿ ಜ್ಯೋತಿಬಾ ಫುಲೆಯರವರ ಗೆಳೆಯ ಸದಾಶಿವ ಗೋವಿಂದ್ ಬಲ್ಲಾಳ್ ಗೆಳೆಯ ಅಣ್ಣನ ಮದುವೆಗೆ ಆಮಂತ್ರಣವನ್ನು ಕೊಡ್ತಾರೆ. ಯಾಕಂದರೆ ಜ್ಯೋತಿಬಾ ಫುಲೆರವರು ಶಾಲೆಯಲ್ಲಿ ಮಾನಿಟರ್ ಆಗಿರ್ತಾರೆ, ಚೆನ್ನಾಗಿ ಓದುವಂಥ ಹುಡುಗನಾಗಿರ್ತಾನೆ, ಕಬಡ್ಡಿ ತಂಡದಲ್ಲಿ ಕ್ಯಾಪ್ಟನ್ ಆಗಿರ್ತಾನೆ, ಹಾಗಾಗಿ ಒಳ್ಳೆಯ ಆತ್ಮೀಯನಾಗಿರ್ತಾನೆ ಅಂತೇಳಿ ಆಮಂತ್ರಣ ಮಾಡಿ ಕೊನೆಗೆ ಗೆಳೆಯನ ಒಂದು ಆಮಂತ್ರಣಕ್ಕೆ ಇಲ್ಲ ಅಂತ ಹೇಳಲ್ಲ ಅಂತೇಳಿ ಮದುವೆಗೆ ಹೋಗ್ತಾನೆ. ಮದುವೆಗೆ ಹೋದಂಥ ಸಂದರ್ಭದಲ್ಲಿ ಬ್ರಾಹ್ಮಣ ಸಮುದಾಯದವರು ಹಚ್ಚ ಹಸಿರಿನ ಬಟ್ಟೆಯನ್ನು ಹಾಕ್ಕೊಂಡಿರ್ತಾರೆ. ಜ್ಯೋತಿಬಾ ಫುಲೆ ಇವರು ಕೆಂಪು ಅಂಗಿಯನ್ನು ಧರಿಸ್ಕೊಂಡು ಹೋಗಿರ್ತಾರೆ. ಅವರಿಗೆ ಕೂಡಲೇ ಗೊತ್ತಾಗುತ್ತೆ ಇವನೊಬ್ಬ ಶೂದ್ರ ಹುಡುಗ ಅಂತೇಳಿ ಅವನನ್ನು ಕೂಡಲೇ ಮದುವೆ ಮಂಟಪದಿಂದ ಆಚೆ ದೂಡಲ್ಪಡ್ತಾರೆ ಎಂಬ ವಿಚಾರವನ್ನು ನಾವು ಈ ಮೂಲಕ ನೋಡ್ಬೋದು. ಕತೆ ಮುಂದುವರಿಯುತ್ತದೆ. ಧನ್ಯವಾದಗಳು.